ಸ್ನೇಹಿತರೆ, ಸಮುದ್ರದ ಅಂತರಾಳದಲ್ಲಿ ಏನಾಗ್ತಿದೆ? ಹೀಗೊಂದು ಪ್ರಶ್ನೆ ಎಲ್ಲರನ್ನೂ ಕಾಡುತ್ತಿದೆ. ಯಾಕೆ ಅಂದರೆ ಮೊದಲಿಗೆ ಈ ವಿಡಿಯೋವನ್ನು ನೋಡಿ. ಇದೊಂದು ಅಪರೂಪದ ಮೀನು. ಈ ಮೀನಿನ ಹೆಸರು anglerfish ಅಂತ. ಈ ಮೀನುಗಳು ಸಮುದ್ರದ ಆಳದಲ್ಲಿ ಅಂದರೆ 3ರಿಂದ 6 ಕಿಲೋಮೀಟರ್ನಷ್ಟು ಆಳದಲ್ಲಿ ವಾಸಿಸುತ್ತವೆ. 3ರಿಂದ 6 ಕಿಲೋಮೀಟರ್ಗಳೆಂದರೆ ಈ ಮೀನುಗಳು ಮನುಷ್ಯರು ತಲುಪಲಾಗದಷ್ಟು ಕಗ್ಗತ್ತಲೆ ಆಳದಲ್ಲಿ ವಾಸಿಸುತ್ತವೆ. ಆದ್ದರಿಂದ ಈ ಮೀನುಗಳಿಗೆ ಬ್ಲ್ಯಾಕ್ ಸೀ ಡೆವಿಲ್ ಎಂದು ಕರೆಯುತ್ತಾರೆ. ಸಾಮಾನ್ಯವಾಗಿ ಹೆಣ್ಣು anglerfishಗಳು ಗಂಡು ಮೀನುಗಳಿಗಿಂತ ದೊಡ್ಡವಾಗಿರುತ್ತವೆ. ಈ ಮೀನು ನೋಡುವುದಕ್ಕೆ ದೈತ್ಯ ಹಾಗೂ ಅಪಾಯಕಾರಿಯಾಗಿ ಕಾಣಬಹುದು, ಆದರೆ ವಾಸ್ತವದಲ್ಲಿ ಬಹಳ ಚಿಕ್ಕದಾಗಿರುತ್ತವೆ. ಈ ಮೀನಿನ ಸುಮಾರು 200 ಪ್ರಜಾತಿಗಳಿವೆ. ಈ ಮೀನುಗಳ ಸಂತಾನೋತ್ಪತ್ತಿ ಬಹಳ ವಿಚಿತ್ರವಾದದ್ದು. ಗಂಡು ಮೀನುಗಳು ಹೆಣ್ಣು ಮೀನುಗಳನ್ನು ಕಚ್ಚುತ್ತವೆ. ಹಾಗೆಯೇ ಅದರ ದೇಹದಲ್ಲಿ ಬೆಸೆದುಕೊಂಡು ತನ್ನ ಲೈಂಗಿಕ ಅಂಗವಲ್ಲದೆ ಚರ್ಮ ಹಾಗೂ ರಕ್ತವನ್ನು ನೀಡಿ ಪರಾವಲಂಬಿಗಳಾಗುತ್ತವೆ. ಈ ಪ್ರಕ್ರಿಯೆ ಆರ್ಗನ್ ಟ್ರಾನ್ಸ್ಪ್ಲಾಂಟೇಷನ್ ಹೋಲುವುದರಿಂದ ವಿಜ್ಞಾನಿಗಳು ಈ ಬಗ್ಗೆ ಅಧ್ಯಯನ ನಡೆಸುತ್ತಿದ್ದಾರೆ. ಈ ಮೀನುಗಳ ತಲೆಯ ಮೇಲೆ ಆಂಟೆನಾದಂತಹ ರಚನೆ ಇದೆ. ಅದರ ತುದಿಯಲ್ಲಿ ಇಲಿಶಿಯಂ ಎಂಬ ಬೆಳಕಿನ ಪದಾರ್ಥ ಇದೆ. ಇದು ಇತರೆ ಮೀನುಗಳನ್ನು ಆಕರ್ಷಿಸಿ ಬೇಟೆಯಾಡಲು ಸಹಾಯ ಮಾಡುತ್ತದೆ. ಹೌದು, ಯಾಕಿಷ್ಟು ಈ ಮೀನಿನ ಬಗ್ಗೆ ಚರ್ಚಿಸ್ತಾ ಇದ್ದೀವಿ ಅಂದರೆ ಈ ಮೀನು ಇತಿಹಾಸದಲ್ಲೇ ಮೊದಲ ಬಾರಿಗೆ ಸಮುದ್ರದ ಮೇಲ್ಮೈಯನ್ನು ತಲುಪಿದೆ. ಸಮುದ್ರದಲ್ಲಿ ಚಿತ್ರೀಕರಣ ನಡೆಸ್ತಾ ಇದ್ದ ಜಾರಾ ಎಂಬ ವ್ಯಕ್ತಿಯು ಈ ಮೀನಿನ ಚಿತ್ರವನ್ನು ಸೆರೆ ಹಿಡಿದಿದ್ದಾನೆ. ಈ ವಿಡಿಯೋವನ್ನು ನೋಡಿ ಸ್ನೇಹಿತರೆ, ಇದು ಇತ್ತೀಚೆಗೆ ವೈರಲ್ ಆದ oarfish video. ಈ ಮೀನುಗಳು ಸಾಮಾನ್ಯವಾಗಿ ಸಮುದ್ರದ ಆಳದಲ್ಲಿರುತ್ತವೆ. ಆದರೆ ಇವು ಎಲ್ಲ ಆಳವನ್ನು ಬಿಟ್ಟು ಸಮುದ್ರದ ಮೇಲ್ಮೈಯನ್ನು ತಲುಪುತ್ತಿರುವುದೇ ಏಕೆ? ಸಮುದ್ರದಲ್ಲಿ ಏನಾದರೂ ನಡೀತಾ ಇದೆಯಾ? ಇಂತಹ ಕುತೂಹಲಕಾರಿ ಮಾಹಿತಿಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ.